ಉಡುಪಿದ ರಾಷ್ಟ್ರೀಯ ಹೆದ್ದಾರಿ ಅಶ್ಪತಾಜಿದ ಸಂತೆಕಟ್ಟೆದ ಅಂಡರ್ ಪಾಸ್ ಕಾಮಗಾರಿ ಅವ್ಯವಸ್ಥೆಯನ್ನು ಖಂಡಿಸಾದ ಅಲ್ಪದ ಸ್ಥಳೀಯರು ಪ್ರತಿಭಟನೆ ಮಂತದೇರು. ಸರ್ವಿಸ್ ರಸ್ತೆಡ್ ಸರಿಯಾದ ನಡಪರೆಗಾಪುಜಿ, ಶಾಲೆ ಕಾಲೇಜಿಗೆ ಪೋಪುನಂಚಿನ ಜೋಕ್ಲೆಗ್ ಅತ್ತಂಡ ಪ್ರಾಯದ ಜನಕ್ಲೆಗ್ ಈ ಒಂಜಿ ಮಾರ್ಗಡ್ ಸಂಚಾರ ಮಲ್ಪರೆ ಬಾರಿ ಕಷ್ಟ ಆತಂಡು. ಆಯ್ನತ್ ಬೇಗ ಈ ರಸ್ತೆದ ಸಮಸ್ಯೆಗ್ ಪರಿಹಾರ ಗೆಪ್ಪಾದು ಕೊರಡು ಪಂಡದು ಮಿಲಾಗ್ರಿಸ್ ಕಾಲೇಜಿದ ಪ್ರಾಂಶುಪಾಲರು ವಿನಂತಿ ಮಂತದೇರು. ಸರ್ವಿಸ್ ರಸ್ತೆದ ಸಮಸ್ಯೆನು ಕೂಡ್ಲೆ ಪರಿಹಾರ ಮಲ್ಪೊಡು, ಎಂಕ್ಲು ಪ್ರತಿಭಟನೆ ಮಲ್ತೊಂದಿಪ್ಪುನ ಜಾಗೋಗು ಇತ್ತೇನೆ ಶಾಸಕರು ಬರುಡು ಪಂಡುದು ಪ್ರತಿಭಟನೆ ಮಲ್ತೊಂದಿತ್ತಿನ ಜವನೆರು ಪಟ್ಟು ಹಿಡಿದು ಹಠ ಮಂತೆರು. ಕೂಡ್ಲೆ ಪ್ರತಿಭಟನಾ ಜಾಗೋಗು ಶಾಸಕರು ಯಶ್ಪಾಲ್ ಸುವರ್ಣ ಬತ್ತದೇರು. ಆಯ್ನೆರ್ದು ಬೊಕ್ಕ ಶಾಸಕರು ಬೊಕ್ಕ ಸ್ಥಳೀಯರ್ನ ನಡುವೆ ಮಾತಿನ ಚಕಮಕಿ ನಡತದಂಡ. ಐಡ್ದು ಬೊಕ್ಕ ಶಾಸಕರು ಯಶ್ಪಾಲ್ ಸುವರ್ಣ ಸಮಸ್ಯೆನು ಪರಿಶೀಲನೆ ಮಲ್ತದು ಕೂಡ್ಲೆ ಪರಿಹಾರ ಗೆಪ್ಪಾದು ಕೊರ್ಪ ಪಂಡೇರು. ಅತ್ತಂದೆ ಇಂಚಿನ ಒಂಜಿ ವಿಚಾರನು ಗಮನಗ್ ಕೊಣತದು ಆಯ್ನಾತ್ ಬೇಗ ಈ ಸಮಸ್ಯೆಗೆ ಪರಿಹಾರ ಗೆಪ್ಪಾದು ಕೊರಡು ಪಂಡುದು ಅಧಿಕಾರಿನಕ್ಲೆಗ್ ಖಡಕ್ ವಾರ್ನಿಂಗ್ಲ ಮಂತದೇರು. ಅವೆರ್ದು ಬೊಕ್ಕ ಪಾತಿರಿನ ಆರು ಸಮಾಜಡ್ ಎಡ್ಡೆ ಬೇಲೆ ಮಲ್ಪೊಡು ಅತ್ತಂದೆ ಸಮಾಜನ ಹಾಳು ಮಲ್ಪುನಂಚಿನ ಬೇಲೆಗ್ ಪೋರಬಲ್ಲಿ, ಜನಕ್ಲಿನ ಸಾದಿ ತಪ್ಪಾವರ ಬಲ್ಲಿ, 15 ದಿನತ ಉಲೈ ಸಂತೆ ಕಟ್ಟೆದ ಸರ್ವಿಸ್ ರಸ್ತೆದ ಸಮಸ್ಯೆಗ್ ಪರಿಹಾರ ಗೆಪ್ಪಾದು ಕೊರ್ಪ ಪಂಡುದು ಜನಕ್ಲೆಗ್ ಭರವಸೆಯನ್ನು ಕೊರಿಯರು. ಅವೆರ್ದು ಬೊಕ್ಕ ಮಾಧ್ಯಮದ ಕ್ರೀಡಾ ಪಾತಿರಿನ ಆರು ಸರ್ವಿಸ್ ರಸ್ತೆದ ಸಮಸ್ಯೆನು ಗಮನಿಸದೆ ಅಧಿಕಾರಿನಕ್ಲೆಗ್ಲ ಈ ಬಗ್ಗೆ ಪಂತೆ ಆಯ್ನತ್ ಬೇಗ ಬೇಲೆ ಆಪುಂಡು, 15 ದಿನತ ಗಡುವು ಕೊರ್ತುಂಡು, ಆ 15 ದಿನತ ಉಲೈ ಈ ಬೇಲೆನು ಶೀಘ್ರವಾದ ಮಲ್ಪಾದು ಕೊರ್ಪೇರು ಪಂಡದು ಪಂಡೇರು.
ಈಗಾಗಲೇ ಕಾಮಗಾರಿ ಪ್ರಗತಿಯಲ್ಲಿ ಉಂಟು. ಜನರ ಬೇಡಿಕೆ ಅನುಸಾರವಾಗಿ ಅಂಡರ್ ಪಾಸನ್ನು ಒಂದು ಲೈನ್ ಬಿಡಬೇಕಂತೇಳಿ ಬೇಡಿಕೆ ಇಟ್ಟಾಗ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆದು ಆ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಈಗ ಇನ್ನೊಂದು ಏನಂದರೆ, ಸರ್ವಿಸ್ ರೋಡ್ನ ಒಂದು ಕಾಮಗಾರಿ 15 ದಿನದಲ್ಲಿ ಪೂರ್ಣಗೊಳ್ಳಬೇಕಂತ ಈಗಾಗಲೇ ಸೂಚನೆಗಳನ್ನು ಕೊಟ್ಟಿದ್ದೇವೆ. 100ಕ್ಕೆ 100 ಅವರ ಮಾಡದಿದ್ದರೆ ಆ ಬಗ್ಗೆ ಅವರ ಮೇಲಧಿಕಾರಿಗಳ ಮೂಲಕ ಅದನ್ನು ಮಾಡಿಸುವಂಥ ಕೆಲಸ ಕಾರ್ಯವನ್ನು ಮಾಡ್ತೇವೆ. ವಿನಾಕಾರಣ ತಪ್ಪು ಮಾಹಿತಿಗಳನ್ನು ಜನರಲ್ಲಿ ತರುವಂಥ ಕೆಲಸ ಕಾರ್ಯಗಳಾದರೆ ಅಭಿವೃದ್ಧಿ ಆಗುವ ಸಂದರ್ಭದಲ್ಲಿ ನಾವೆಲ್ಲ ಊರಿನವರು ರಾಜ್ಯಕ್ಕೆ ಬಿಟ್ಟು ನಾವು ಕೈ ಜೋಡಿಸ್ತೇವೆ. ಅದು ಬಿಟ್ಟು ಸುಳ್ಳು ಮಾಹಿತಿ 5 ಡೆತ್ ಆಗಿದೆ, 10 ಡೆತ್ ಆಗಿದೆ ಅಂತ ವಿದ್ಯಾರ್ಥಿಗಳ ಮುಂದೆ ಬೇರೆಯವರ ಮುಂದೆ ಅಂತ ಹೇಳಿದರೆ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವಂಥ ಕೆಲಸ ಮಾಡಬೇಕು. ಅದು ಬಿಟ್ಟು ಸಮಾಜದಲ್ಲಿ ಬೆಂಕಿ ಹಚ್ಚುವಂಥ ಕೆಲಸ ಮಾಡಿದರೆ 100ಕ್ಕೆ 100 ಅವರು ಉದ್ಧಾರ ಆಗುವುದಿಲ್ಲ, ಊರು ಉದ್ಧಾರ ಆಗುವುದು. ಅದರಿಂದ ಸಮಸ್ಯೆ ಸೃಷ್ಟಿಯಾಗ್ತದೆ. ಜನಸಾಮಾನ್ಯರಿಗೆ ಅಂದರೆ ಆ ಭಾಗದ ಲೋಕಲ್ ಜನರಿಗೆ ಅದರಲ್ಲಿ ಸಮಸ್ಯೆಗಳಾಗ್ತದೆ, ಎದುರಿಸಬೇಕಾಗ್ತದೆ. ಅದಿಷ್ಟರಲ್ಲಿ ಈಗಾಗಲೇ ಹೈವೇ ಸಂಬಂಧಪಟ್ಟವರನ್ನು ಕರೆದಿದ್ದೇವೆ, ಪೊಲೀಸ್ ಇಲಾಖೆಯವರನ್ನು ಕರೆದಿದ್ದೇವೆ. ಈಗಾಗಲೇ ಅವರು ಹೇಳಿದ ಹಾಗೆ ಸರ್ವಿಸ್ ರೋಡಿಗೆ ಒಂದು ಪ್ಯಾಚ್ ವರ್ಕ್ ಮಾಡಬೇಕಂತೇಳಿ ಈಗಾಗಲೇ ನಾನು ಸೂಚನೆಗಳನ್ನು ಕೊಟ್ಟಿದ್ದೇನೆ. ಅಂಡರ್ ಪಾಸ್ನ ಕಾಮಗಾರಿ ಕೂಡ ಈಗಾಗಲೇ ಆಗಿದೆ. ಅದಕ್ಕೆ ಯಾವ ರೀತಿ ಡೈವರ್ಷನ್ ಕೊಡಬೇಕಂತೇಳಿ ಅಂತ ಸರ್ವಿಸ್ ರೋಡ್ ಕೂಡ 15 ದಿನದ ಒಳಗೆ ಅದು ಸಂಪೂರ್ಣವಾಗಿ ಆಗ್ತದೆ. ಮತ್ತು ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ, ಪೊಲೀಸ್ ಇಲಾಖೆ ಲೋಕಲ್ಸ್ ಹೈವೇ ಅವರು, ಯಾಕೆಂದರೆ ನಾವು ಮೇಲಿಂದ ಕೂತ್ಕೊಂಡು ಡಿಸೈನ್ ಮಾಡಿದ್ರೆ ಆಗೋದಿಲ್ಲ. ಲೋಕಲ್ಸ್ ಅವರಿಗೆ ಅನುಭವ ಇರ್ತದೆ, ಯಾವ ಭಾಗದಲ್ಲಿ ವೆಹಿಕಲನ್ನು ಡೈವರ್ಟ್ ಮಾಡಬೇಕು, ಯಾವ ಭಾಗದಲ್ಲಿ ಹೆವಿ ವೆಹಿಕಲನ್ನು ಕೊಡಬೇಕಂತ. ಆ ದೃಷ್ಟಿಯಲ್ಲಿ ಪೊಲೀಸ್ ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅವರ ಕೂಡ ಹೇಳಿದೆ, ಅವರು ಕೂಡ ಈಗ ಹೈವೇ ಅವರಿಗೆ ಮಾತಾಡಿ ಯಾವ ರೀತಿ ಡೈವರ್ಷನ್ ಕೊಡಬೇಕಂತ ಸೂಚನೆಗಳನ್ನು ಕೊಡ್ತಾರೆ. ಸರ್ವಿಸ್ ರೋಡ್ ಆದ ನಂತರ ಆಗ್ತದೆ. ಮತ್ತು ಏನಾದರೆ ಈಗ ಡೆವಲಪ್ಮೆಂಟ್ ಆಗುವಾಗ ಒಂದು ತಿಂಗಳು ನಾವು ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಲೇಬೇಕಾಗ್ತದೆ. ಯಾರೇ ಇರ್ಬೋದು, ಈಗ ನಾನಿರ್ಬೋದಲ್ಲ, ಇನ್ನೊಬ್ಬ ಇರ್ಬೋದು. ಈಗ ನಾವು ಲಾಸ್ಟಿಗೆ ಡಿಲೇ ಮಾಡಿದರೆ ಕಾಮಗಾರಿ ಆಗೋದು, ನಾಳೆ ಮಳೆ ಬಂದರೆ ಇನ್ನೂ ಸ್ಲೈಡಿಂಗ್ ಆದಾಗ ಆಗ ಹೇಳ್ತಾರೆ ಅದು ಅಲ್ಲಿ ಡೇಂಜರ್ ಉಂಟು, ಭಾರಿ ಅಪಾಯ ಉಂಟು ಅಂತ ಹೇಳ್ತಾರೆ. ನಾವೀಗ ಕಾಮಗಾರಿ ಮಾಡಲಿಕ್ಕೆ ಆಗೋದು ಯಾವಾಗ? ಸೆಪ್ಟೆಂಬರಿಂದ ಮೇ ತನಕ ಮಾಡಲಿಕ್ಕೆ ಆಗೋದು. ಆ ಸಂದರ್ಭದಲ್ಲಿ ನಾವು ಸ್ವಲ್ಪ ಸಾಕು. ಈಗ ನೋಡಿ, 15 ವರ್ಷದ ಹಿಂದೆ ಬೇಡಿಕೆ, ಇವಾಗ ಈಗ ಉಮೇಶ್ ಇದ್ದಾರೆ, ಅಮಿತ್ ಇದ್ದಾರೆ, ಹಿಂದಿನಿಂದ ಹೋರಾಟ ಮಾಡಿ ಮಾಡಿ ಅಂಡರ್ ಪಾಸ್ ಆಗಬೇಕಂತೇಳಿ ನಾವು ಕೇಂದ್ರಕ್ಕೆ ಮನವಿ ಸಲ್ಲಿಸಿ ಅನುದಾನ ಬಿಡುಗಡೆ ಆಗ್ತದೆ. ಪ್ರಾಕ್ಟಿಕಲ್ ಆಗಿ ಕನ್ಸ್ಟ್ರಕ್ಷನ್ ಆಗ್ತಿದ್ರೆ ಈ ರೀತಿ ಸಮಸ್ಯೆಗಳಾಗ್ತಿರ್ಲಿಲ್ಲ. ಯಾಕೆಂದರೆ ಎಲ್ಲ ಭಾಗದಲ್ಲಿ ನೀವು ಈಗ ಉಚ್ಚಿಲ ಕ್ರಾಸ್ ಇರ್ಬೋದು, ಅಂಬಲ್ಪಾಡಿ ಇರ್ಬೋದು, ಅಂಬಾಗಿಲು ಇರ್ಬೋದು, ಸಂತೆಕಟ್ಟೆ ಇರ್ಬೋದು, ನಮ್ಮ ಬ್ರಹ್ಮಾವರ ಇರ್ಬೋದು ಅಂತ ಅಂದ್ರೆ ಈಗ ಬೆಂಗಳೂರು ಹೈವೇ ನೀವು ನೋಡ್ತೀರಿ, ಈಗ ಹಾಸನದಿಂದ ಬೆಂಗಳೂರು ಹೋಗುವಾಗ ಇದೇ ರೀತಿ ಇತ್ತು. ಈಗೆಲ್ಲ ಅಂಡರ್ ಪಾಸ್ ಆಗಿ ಎಲ್ಲ ಸುಗಮ ಆಗಿದೆ. ಹಂತ ಹಂತವಾಗಿ ಆಗ್ತದೆ. ಆಗುವಾಗ ಸ್ವಲ್ಪ ನಾವು ಅದಕ್ಕೆ ಸಹಿಸುವಂಥ ಶಕ್ತಿ ಇರಬೇಕು. ರಾಜಕೀಯ ಮಾಡಬೇಕಿದ್ರೆ ರಾಜಕೀಯ ಟೈಮಲ್ಲೇ ನಾವು ಮಾಡಬೇಕಾಗ್ತದೆ. ಒಂದು ಸಮಾಜದಲ್ಲಿ ಒಂದು ಜವಾಬ್ದಾರಿ ಇದ್ದವರೆಲ್ಲ 5 ಆಕ್ಸಿಡೆಂಟ್ ಆಗಿದೆ, 5 ಜನ ಸತ್ತೋದ್ರು ಪಾಪದವರು ಅಂತ ಹೇಳಿದ್ರು. ಸತ್ತೋದವ್ರು ಯಾರಂತ ನಮಗೆ ತಿಳಿಸಿದ್ರೆ ಒಳ್ಳೇದಿತ್ತು. ಸತ್ತವರ ಹೆಸರಲ್ಲಿ ರಾಜಕೀಯ ಮಾಡದಿದ್ರೆ ನಾವು ಕೂಡ ಬಾಲ್ಯದಿಂದ ರಾಜಕೀಯ ಮಾಡಿ ಈ ಮಟ್ಟಕ್ಕೆ ಬಂದವರು. ಜನರೊಟ್ಟಿಗೆ ಹೇಗಿರಬೇಕು, ಜನರ ಸ್ಪಂದನೆ ಮಾಡಬೇಕು. ನಾವೀಗ ಅವರೀಗ ಪ್ರಿನ್ಸಿಪಾಲ್ ಹೇಳಿದರು ನೀವು ಮನವಿ ಕೊಡಿದ್ರು ಅಂತ, ಈಗ ಹೇಳಿದ್ರು ಅವರು ತಪ್ಪು ಒಪ್ಕೊಂಡು ನಿಮ್ಮ ವಿದ್ಯಾರ್ಥಿಗಳು ಮನವಿ ಕೊಡಲಿಲ್ಲ ಅಂತ. ಆ್ಯಕ್ಚುಲಿ ಅಂಡರ್ ಪಾಸ್ ಕುಂದಾಪುರ ಎಕ್ಸ್ಪ್ರೆಸ್ ಎಲ್ಲ ಅಂಡರ್ ಪಾಸ್ ಹೋಗ್ತದೆ. ಆ್ಯಕ್ಚುಲಿ ಕಲ್ಯಾಣಪುರದಲ್ಲಿ ಯಾವುದೇ ಎಕ್ಸ್ಪ್ರೆಸ್ಸಿಗೆ ಸ್ಟಾಪಿಗೆ RTO ಅನುಮತಿ ಇಲ್ಲ. ಅದೇ ಜನರ ಒಂದು ಬೇಡಿಕೆಗೆ ಅನುಸಾರ ಮಾಡ್ತೇವೆ. RTO ಹತ್ರ ಹೇಳಿ ಅದನ್ನು ಬೇಕಾದರೆ ಅದು ಮಾಡುವ. ಮತ್ತು ಕಲ್ಯಾಣಪುರಕ್ಕೆ ಬಸ್ ಹೋಗುದಿಲ್ಲ ಅಂತೇಳಿ ಕಲ್ಯಾಣಪುರಕ್ಕೆ RTO ಅವರ ಹತ್ರ ಅದಕ್ಕೆ ಡೈರೆಕ್ಷನ್ ಕೊಡಲಿಕ್ಕೆ ಹೇಳಿ ಒಂದು ವೇಳೆ ಮಾಡಿದ್ರೆ ಕ್ರಮ ಕೈಗೊಂಡು ಹೋಗ್ಬೋದು. ಇದು ಬಿಟ್ಟು ನಾವು ಸುಮ್ಮನೆ ಈಗ ವಿದ್ಯಾರ್ಥಿಗಳು ಮನವಿ ಕೊಟ್ಟಿದ್ದಾರೆ ಅಂತೇಳಿ ವಿದ್ಯಾರ್ಥಿಗಳು ಯಾರು ಕೂಡ ಕೊಡಲಿಲ್ಲ. ವಿದ್ಯಾರ್ಥಿಗಳು ಯಾವ ಸಂದರ್ಭದಲ್ಲಿ ಕರೆದರೂ ಕೂಡ ಈ ಬಸ್ಸಿದ್ದು ಮಾತ್ರ ಅಲ್ಲ, ಯಾವುದೇ ಸಮಸ್ಯೆ ಇದ್ದಾಗ ನಾವು ಜೊತೆ ಇದ್ದುಕೊಂಡು ಅವರಿಗೆ ನ್ಯಾಯ ಕೊಡುವಂಥ ಕೆಲಸ ಮಾಡಬೇಕು. ದೃಷ್ಟಿಯಲ್ಲಿ ವ್ಯವಸ್ಥೆಗಳಿಗೆ ಪರಿಹಾರ ಕಂಡುಕೊಂಡು ಕೆಲಸಗಳನ್ನು ಮಾಡ್ತೀವಿ. 15 ದಿನದೊಳಗೆ ಇದಕ್ಕೆ ಸೂಕ್ತ ವ್ಯವಸ್ಥೆಗಳಾಗ್ತದೆ. ಅದರಿಂದ ಅಂಬಲ್ಪಾಡಿದು ಕೂಡ ಈಗಾಗಲೇ ಟೆಂಡರ್ ಆಗಿ ಇದಕ್ಕೆ ವರ್ಕ್ ಆರ್ಡರ್ ಆಗಿದೆ. ಒಂದು 15 ದಿನದ ನಂತರ ಈಗ 7 ತಾರೀಕಿಗೆ ನಮ್ಮ ಜಿಲ್ಲೆಯ ಚುನಾವಣೆ ಮುಗೀತದೆ ಬೈಂದೂರು ಆ ಭಾಗ ಮುಗಿದ ನಂತರ ಅದರ ಸಭೆ ಕರೆದು ಆ ಭಾಗದಲ್ಲಿ ಯಾವ ರೀತಿ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಮುಂದಾಗ್ತದೆ. ಅಂಬಲ್ಪಾಡಿ ಮತ್ತು ಕಟಪಾಡಿ. ಹಾಂ.